ಹಾಯ್ ಎಲ್ಲರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನಿವತ್ತು ಮೀನು ಸಾರು ಮಾಡ್ತಿದ್ದೆ. ಕುಡ್ತ್ಲಿ ಮೀನು ಕೊಡ್ವಾಯಿ ಅಂತ್ರ. ಕೊತ್ತಂಬರಿ ಒಂದು ಅರ್ಧ ಚಮಚಿ, ಒಂದು ಚಮಚಿ ಕಾಳು ಮೆಣಸು, ಅರ್ಧ ಚಮಚಿ ಓಮ್ ಕಾಳು, ಸ್ವಲ್ಪ ಅರಿಶಿನ, ನಾಲ್ಕೈದು ಎಸ್ಳು ಬೆಳ್ಳುಳ್ಳಿ, ಇದರಲ್ಲಿ ಜೀರಿಗೆ, ಮೆಂತ್ಯ ಸ್ವಲ್ಪ, ಸಾಸ್ವೆ ಎಲ್ಲ ಮಿಕ್ಸ್ ಇತ್ತು, ಸ್ವಲ್ಪ ಹುಣಸೆಹಣ್ಣು, ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ ತಗೊಂಡಿದ್ದೆ ನಾನು, ಒಂದು ತೆಂಗಿನಕಾಯಿ ತಗೊಂಡಿದ್ದೆ. ಕಡುಕು ಹಾಕಿದ್ದೀಗ ಕಡಿತಿತ್ತು. ಈಗ ಮೀನು ಕೊಚ್ಚೋದು ಹೆಂಗಂತ ತೋರಿಸ್ತೆ ಕಣಿ. ಮೀನು ಕೊಚ್ಚಿದ್ರೆ ಈ ಥರ ಕೊಚ್ಕಣ್ಕ, ಅದ್ರ ಹೆಜ್ಜರೆಲ್ಲ ತಕ್ಕಣ್ಕ. ಇದು ಫ್ರೈಗೆ ಫ್ರೈಗೆ ಈ ಥರ ಗೆರೆ ಗೆರೆ ಹಾಕಣ್ಕ, ಖಾರ ಎಲ್ಲ ಒಳ್ಳೆ ಹೊಯ್ ಹಿಡಿಯುತ್ತೆ. ಇದು ಸಾರಿಗೆ ಹಿಂಗೆ ಕೊಚ್ಕಣ್ಕ. ಈಗ ಸಾರು ಸಣ್ಣ ಆಯ್ತು, ಸಣ್ಣ ಕಡ್ಕಣ್ಕ ಇಷ್ಟು ತೆಳು ಮಾಡ್ಕೊಂಡಿದ್ದೆ ನಾನು. ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಹಾಕಿದ್ದು ಚಿಕ್ಕದಷ್ಟೇ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಒಲೆ ಮನೆ ಇಟ್ಟಿದ್ದೆ. ಈಗ ಸಾರು ಸಮ ಕೊದ್ರ ಮೇಲೆ ಮೀನು ಹೋಳ ಹಾಯ್ಕಣ್ಕ. ಸಾರಿಗೆ ಸರಿ ಕೊದ್ದು ಎಣ್ಣೆ ಎದ್ದೀತ. ಈಗ ಮೀನು ಹೋಳು ಹಾಯ್ಕೊಂಬ. ಕುಡ್ತ್ಲಿ ಮೀನು ಕೊಡವಾಯಿ ಅಂತ್ರ, ಕುಡ್ತ್ಲಿ ಅಂಬ್ದ ನಾವು ಕೊಡವಾಯಿ ಅಂತತ್ತ. ಮೀನು ಹೋಳು ಹಾಯ್ಕೊಂಡ್ರ ಮೇಲೆ ಹೀಗೆ ತಿರ್ಸಕ್ಕೆ ಸೊಮ್ಟು ಹಾಕ್ರೆ ಮೀನು ಹೋಳು ಹುಸ್ತೊತ್ತ. ಈಗ ಮೀನು ಸಾರು ರೆಡಿ ಆಯ್ತು. ಬಿಸಿ ಬಿಸಿ ಕೊಚ್ಚಕ್ಕಿಯನ್ನು ರೆಡಿ ಇತ್ತಿಗಳ. ಬಿಸಿ ಬಿಸಿ ಮೀನು ಸಾರು ರೆಡಿ ಆಯ್ತಿಗಳ. ಒಳ್ಳೆ ಮಳೆ ಬತ್ತಿತ್ತು, ಬಿಸಿ ಬಿಸಿ ಮೀನು ಸಾರು ಒಳ್ಳೆ ಊಟ ಮಾಡುವೆಗಳ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತೀನಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you, thank you for watching.